ಭಾರತೀಯ ಜನತಾ ಪಕ್ಷ ಇಳಕಲ್ ನಗರ ಮಂಡಲದ ವತಿಯಿಂದ ನಗರದ ಡಿವಿಷನ್ ನಂಬರ್ ಐದು, ಆರು, ಏಳರಲ್ಲಿ ಶ್ರೀ ಬನ್ನಿ ಮಹಾಂಕಾಳಿ ದೇವಿ ಆಶೀರ್ವಾದದೊಂದಿಗೆ ಮಾಜಿ ಶಾಸಕ ದೊಡ್ಡನಗೌಡರು ಪಾಟೀಲ್, ಅಧ್ಯಕ್ಷರಾದ ಅರವಿಂದ್ ಮಂಗಳೂರು ಹಾಗೂ ನಗರಸಭೆ ಸದಸ್ಯರಾದ ಲಕ್ಷ್ಮಣ್ ಗುರುಂ, ಸದಾಶಿವ ಕನಕೇರಿ, ಶ್ರೀಮತಿ ಕಾಳಮ್ಮ ಜಕ್ಕ ಹಾಗೂ ಪ್ರಮುಖರು, ನಗರಸಭೆ ಸದಸ್ಯರುಗಳು, ಶಕ್ತಿ ಕೇಂದ್ರದ ಪ್ರಮುಖರು, ಪದಾಧಿಕಾರಿಗಳು, ಕಾರ್ಯಕರ್ತರೊಂದಿಗೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರ ಮನೆ ಮನೆಗೆ ತೆರಳಿ ಬಿರುಸಿನ ಮತಯಾಚನೆ ಮಾಡಿದರು.